ಬೆಂಗಳೂರಿನ ಟನಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಸುರಂಗ ಮಾರ್ಗಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆಗಿರುವ ಮತ್ತು ಟನಲ್ ಅನ್ನ ಮಾಡಲೇಬೇಕು ಅಂತ ಪಣ ತೊಟ್ಟಿರುವ, ಪ್ರಾಯೋಗಿಕವಾಗಿ ಅದರ ಕೆಲಸಕ್ಕೆ ಈಗಾಗಲೇ ಕೈ ಹಾಕಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ನಡುವೆ ಮಾತಿನ ವಾಕ್ಸಮರ ಮುಂದುವರಿತಾನೆ ಇದೆ. ಏಕವಚನದಲ್ಲಿ ಮಾತುಗಳು ಕೂಡ ಆಗ್ತಾ ಇದೆ. ಏನು ಗೊತ್ತಿಲ್ಲದ ರೀತಿಯಲ್ಲಿ ಎಳಸು ಅನ್ನೋ ರೀತಿಯ ಪದ ಪ್ರಯೋಗವನ್ನು ಕೂಡ ಡಿಸಿಎಂ ತೇಜಸ್ವಿ ಸೂರ್ಯ ಅವರಿಗೆ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಟನಲ್ ಮಾರ್ಗವನ್ನ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ, ಬದಲಾಗಿ ಅದು ಪರಿಸರಕ್ಕೆ ಹಾನಿಕಾರಕ ಅನ್ನೋದು ಬಿಜೆಪಿ ಮತ್ತು ಸಂಸದ ತೇಜಸ್ವಿ ಸೂರ್ಯ ಅವರ ಅಭಿಪ್ರಾಯ ಆಗಿದೆ. ಡಿಸಿಎಂ ಅವರನ್ನ ಖುದ್ದು ಭೇಟಿಯಾಗಿ ಈ ಬಗ್ಗೆ ಮಾತುಕತೆಯನ್ನ ಮಾಡಿದ್ರು. ನಂತರದಲ್ಲಿ ಅವರು ಹೊರಗಡೆ ಬಂದು ಕೂಡ ಮಾತನಾಡಿದ್ದಾರೆ. ಈ ಮಾತುಕತೆಗೆ ಸಂಬಂಧಪಟ್ಟಂತೆ ಇವತ್ತು ಮತ್ತೆ ಪ್ರತಿಕ್ರಿಯೆ ಕೊಟ್ಟಿರುವಂತ ಡಿಕೆ ಶಿವಕುಮಾರ್ ಅವರು ಹೊರಗಡೆ ಬಂದು ಏನೋ ಮಾತನಾಡಕ್ ಅವಕಾಶ ಕೊಟ್ರೆ ಹೊರಗಡೆ ಬಂದು ಏನೇನೋ ಬಡ್ಕೊಂತಿದ್ದಾನೆ, ಏನೇನೋ ಮಾತಾಡ್ತಿದ್ದಾನೆ, ಎಳಸು ಈ ತರದ ಪದಪ್ರಯೋಗವನ್ನ ಮಾಡ್ತಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಅಂತಂದ್ರೆ ಒಂದು ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಂಸದನ ಸ್ಥಾನವನ್ನ ತೇಜಸ್ವಿ ಸೂರ್ಯ ಅಲಂಕರಿಸಿದ್ದಾರೆ. ಸ್ಥಾನಕ್ಕೆ ಗೌರವ ಕೊಡ್ಬೇಕಾಗತ್ತೆ. ಯಾಕೆ ಈ ತರ ಮಾತನಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಈ ಕಡೆ ತೇಜಸ್ವಿ ಸೂರ್ಯ ಕೂಡ ಅಲ್ಲೊಂದು ಕಡೆ ಮಾತನಾಡ್ತಾರೆ, ಅವರನ್ನ ಭೇಟಿಯಾಗಿ ಹೊರಗಡೆ ಬಂದು ಮತ್ತೊಂದು ರೀತಿಯಲ್ಲಿ ಮಾತನಾಡ್ತಾರೆ. ಬೆಂಗಳೂರು ಜನರ ಏನಿದೆ, ಅವರ ಆಸೆ ಏನಿದೆ, ಒತ್ತಾಯ ಏನಿದೆ ಅದನ್ನು ಕೂಡ ಕೇಳಬೇಕಾಗತ್ತೆ. ಈ ಟನಲ್ ಮಾರ್ಗ ನಿಜವಾಗಿಯೂ ಬೆಂಗಳೂರಿನ ಹೆಚ್ಚುತ್ತಿರುವ ಜನಸಂದಣಿ ಮತ್ತು ಹೆಚ್ಚಾಗ್ತಿರುವಂತ ಜನರ ಒಂದು ಒತ್ತಡವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ಸಾಧ್ಯ ಆಗೇ ಆಗತ್ತೆ ಅನ್ನೋದು ಡಿಕೆ ಶಿವಕುಮಾರ್ ಅವರ ಬಹಳ ಖಚಿತವಾದಂತ ನಿಲುವು. ಹಾಗಾಗಿನೇ ಈಗಾಗಲೇ ಅದಕ್ಕೆ ಪ್ರಾಯೋಗಿಕವಾಗಿ 1 ಕಿಲೋಮೀಟರ್ ಅನ್ನ ಮಾಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಂಡು ಕಾಮಗಾರಿಯನ್ನು ಆರಂಭ ಮಾಡಿದ್ದಾರೆ. ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಹೋರಾಟಗಾರರು ಮತ್ತು ಬರಹಗಾರರು ಆಗಿರುವ ವಿವೇಕಾನಂದ ಹೆಚ್ಕೆ ಅವರು ನಮ್ಮ ಜೊತೆಗಿದ್ದಾರೆ. ವಿವೇಕಾನಂದ ಅವರೇ, ನಮಸ್ತೆ.
ನಮಸ್ಕಾರ.
ಈ ಟನಲ್ ಮಾರ್ಗ ಜೊತೆಗೆ ನಡೀತಿರೋ ವಾಕ್ಸಮರ, ಇದರ ಹಿಂದಿನ ಒಂದು ಬಿಸ್ನೆಸ್ ಲೆಕ್ಕಾಚಾರ, ಇದೆಲ್ಲವನ್ನ ತಾವು ಹೇಗ್ ನೋಡ್ತೀರಿ, ತಮ್ಮ ಪಾಯಿಂಟ್ ಆಫ್ ವ್ಯೂ?
ನಾನು ಅದು DPR ಆಗೋ ಟೈಮಿಂದ ಕೂಡ ನಾನು ಅದನ್ನ ಗಮನಿಸ್ತಾ ಇದ್ದೀನಿ ಆ ಪ್ರಾಜೆಕ್ಟ್ ಅನ್ನ. ಮತ್ತು ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಆ ರೀತಿಯ ಟನಲ್ ಯೋಜನೆಗಳನ್ನು ನಾನು ನೋಡ್ತಾ ಇದ್ದೀನಿ. ಇಲ್ಲಿ 2-3 ರೀತಿಯಲ್ಲಿ ಇದನ್ನ ಅರ್ಥೈಸ್ಬೇಕಾಗುತ್ತೆ. ಮೊದಲನೇದಾಗಿ, ಒಬ್ಬ ದೇಶದ ನಿಜವಾದ ಪರಿಸರ ಪ್ರೇಮಿಯಾಗಿ ಈ ರೀತಿಯ ಯೋಜನೆಗಳು, ಈ ರೀತಿಯ ಅಭಿವೃದ್ಧಿಯ ಬಗ್ಗೆ ನಮಗೆಲ್ಲ ವೈಯಕ್ತಿಕವಾಗಿ ಬಹಳ ವಿರೋಧ ಇದೆ. ಯಾಕೆಂದ್ರೆ ಭೂಮಿಯನ್ನ ಕೊರೆದು ಈಗ ಆಕಾಶ ಆಯ್ತು, ನೀರಾಯ್ತು, ಮತ್ತೆ ಮೇಲೆ ಬೇರೆ ಬೇರೆ ಫ್ಲೈ ಓವರ್ಗಳಾಯ್ತು, ಈಗ ಭೂಮಿಯಲ್ಲಿ ಕೊರೆದು ಮಾಡೋದಿದೆಯಲ್ಲ, ಈ ರೀತಿ ಪ್ರಕೃತಿಯ ಮೇಲೆ ಮಾಡ್ತಾ ಇರುವ ಬಹುದೊಡ್ಡ ದಬ್ಬಾಳಿಕೆ ಆದ್ರಿಂದ ನಾವು ಖಂಡಿತವಾಗ್ಲೂ ಈ ಯೋಜನೆಯನ್ನ ನಾವು ವಿರೋಧಿಸ್ತೀವಿ ಅನ್ನೋದು ಮೊದಲನೇದು. ಆದ್ರೆ ಎರಡನೇದಾಗಿ, ತೇಜಸ್ವಿ ಸೂರ್ಯ ಅವರು, ನೀವು ಆ ಭಾಷೆ ಬಿಡಿ, ಆ ಭಾಷೆ ಬಗ್ಗೆ ಯಾರೇ ಹೇಳಿದ್ರು ಅದ್ರ ಬಗ್ಗೆ ನಮ್ಮ ವಿರೋಧ ಇದೆ. ನೀವು ಹೇಳ್ದಂಗೆ ಸಂಸದರಾಗಿರೋದ್ರಿಂದ ಶಿವಕುಮಾರ್ ಮಾತಾಡೋದಾಗ್ಲಿ ಇವರಾಗ್ಲಿ, ಇವ್ರ ಸ್ವಂತ ಆಸ್ತಿಗಳು ಅಲ್ಲ, ಇವ್ರ ಭಾಷೆಯ ಮೇಲೆ ನಿಗಾ ಇಡಬೇಕು. ಅದು ಹೊರತುಪಡಿಸಿದ್ರೆ ತೇಜಸ್ವಿ ಸೂರ್ಯ ಅವರಿಗೆ ಈ ಯೋಜನೆಯನ್ನ ವಿರೋಧಿಸುವ ಯಾವುದೇ ಮೊರಾಲಿಟಿ, ನೈತಿಕತೆ ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ ಅವರ ಪ್ರೈಮ್ ಮಿನಿಸ್ಟರ್ ಏನಿದ್ದಾರೆ, ಅವರ ಅಭಿವೃದ್ಧಿಯ ಕಲ್ಪನೆಯೇ ಇದು. ನೀವು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಕಾಶ್ಮೀರದಲ್ಲೆಲ್ಲ ಎಲ್ಲ ಟನಲ್ಗಳನ್ನ ಎಂತೆಂತ ಇವ್ರು ಹೇಳ್ತಾರೆ, ಈಗ ಲಾಲ್ಬಾಗ್ದು 3,000 ಕೋಟಿ ವರ್ಷದ್ದು ಅಂತೇಳಿ, ಅದೇ ತರ ಎಲ್ಲಾ ಕಡೆ ಸುರಂಗ ಮಾರ್ಗಗಳನ್ನ ಒಡೆದು ಒಡೆದು ಕಟ್ತಾ ಇರೋದೇ ಇವರ ಪ್ರೈಮ್ ಮಿನಿಸ್ಟ್ರು. ಸೊ ಆ ಕಾರಣಕ್ಕೆ ಇದನ್ನೇ ಏನಾದ್ರೂ ಒಂದ್ ವೇಳೆ ಮೋದಿ ಅವ್ರ ಪ್ರಾಜೆಕ್ಟ್ ಆಗಿದ್ರೆ ತೇಜಸ್ವಿ ಸೂರ್ಯ ಅವರು ಅದನ್ನ ಬಹಳ ದೊಡ್ಡದಾಗಿ ಹೇಳ್ಬಿಡ್ತಾ ಇದ್ರು ಅಭಿವೃದ್ಧಿ ಅಂತೇಳಿ. ಆ ಬಿಜೆಪಿ ಅಥವಾ ಈಗಿನ ಕೇಂದ್ರ ಸರ್ಕಾರದ ಅಭಿವೃದ್ಧಿಯ ಕಾಪಿ ಮಾಡ್ತಾ ಇರೋದು ಈ ಶಿವಕುಮಾರ್ ಅವರು. ಅದೇ ಅಭಿವೃದ್ಧಿಯ ಕಾಪಿ ಮಾಡ್ತಾ ಇರೋದು ಇವ್ರಿಗೆ. ಇವ್ರಿಗೇನು ಈ ಪ್ರಾಜೆಕ್ಟ್ ಬೇಕಾಗಿರ್ಲಿಲ್ಲ. ಆದ್ರೆ ನಿಜವಾಗ್ಲೂ ಈ ದೇಶ ಹೆಂಗೆ ತಗೊಂಡೋಗ್ತಿದ್ದಾರೆ ಅಭಿವೃದ್ಧಿ ಅಂದ್ರೆ ಅದನ್ನ ಇವರು ಕಾಪಿ ಮಾಡ್ತಿದ್ದಾರೆ, ಮೋದಿ ಅವರನ್ನ ಕಾಪಿ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಅದರಿಂದಾಗಿ ತೇಜಸ್ವಿ ಸೂರ್ಯ ಅವರ ರಾಜಕಾರಣಕ್ಕಾಗಿ ನೀವು ಆ ಮಾತು ಹೇಳಿದ್ರೆ ಎಳಸು ಅನ್ನೋ ಪದ ಇದೆಯಲ್ಲ, ಅದು ಎಳಸು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಉದ್ದೇಶಪೂರ್ವಕವಾಗಿ ರಾಜಕೀಯ ಕಾರಣಕ್ಕಾಗಿ ತೇಜಸ್ವಿ ಸೂರ್ಯ ಅವರು ಮಾಡ್ತಿದ್ದಾರೆ. ಯಾಕೆಂದ್ರೆ ಗುಜರಾತ್ ಅಲ್ಲಿ, ದೆಹಲಿಯಲ್ಲಿ, ಮತ್ತೆ ನಿಮಗೆ ಇದು ಮುಂಬೈಯಲ್ಲಿ ಎಲ್ಲ ಕಡೆನೂ ಈ ಟನಲ್ಗಳೆಲ್ಲ ಮಾಡಿದಾರಲ್ಲ, ಆಗ ಇವರು ವಿರೋಧಿಸ್ಬೇಕಾಗಿದ್ದಲ್ಲ. ಅದರಿಂದ ಅವರಿಗೆ ನೈತಿಕತೆ ಇಲ್ಲ, ಬಟ್ ನಮಗೆ ಖಂಡಿತವಾಗ್ಲೂ ಇದೆ ನೈತಿಕತೆ. ಈ ಅಭಿವೃದ್ಧಿಯನ್ನ, ಅದರಲ್ಲೂ ಲಾಲ್ಬಾಗು ಅಥವಾ ಆ ತರದ್ದೆಲ್ಲ ಇದೆಯಲ್ಲ ನೋಡಿ, ಭೂಮಿ ಇತ್ತೀಚೆಗೆ ನಿಜವಾಗ್ಲೂ ಇದ್ರ ಮೇಲೆ ಬೀಳ್ತಾ ಇರುವ ಒತ್ತಡದಿಂದ ಭೂಮಿ ಶೇಕ್ ಆಗ್ತಾ ಇದೆ. ನೀವು ಬರೀ ಮಳೆ ಒಂದೇ ನೋಡ್ಬೇಡಿ ಅಥವಾ ಕಾಳ್ಗಿಚ್ಚುಗಳನ್ನಷ್ಟೇ ನೋಡೋದಲ್ಲ, ಈ ಭೂಮಿಯ ಭೂಕಂಪಗಳು ಕೂಡ ಪರಿಣಾಮ ಜಾಸ್ತಿ ಆಗ್ತಾ ಇದೆ. ನೀವು ಈ ಟನಲ್ಲು ಮನುಷ್ಯ ನಿರ್ಮಿತವಾಗಿ ಎಷ್ಟೇ ಆಳವಾಗಿ ಮಾಡಿದ್ರು ಕೂಡ ಯಾವತ್ತೋ ಒಂದು ದಿನ ಭೂಮಿ ಒಂದ್ ಸ್ವಲ್ಪ ಶೇಕ್ ಆದ್ರೂ ಕೂಡ ತುಂಬಾ ದೊಡ್ಡ ಅನಾಹುತಗಳಾಗ್ತವೆ. ಮತ್ತೆ ತೇಜಸ್ವಿ ಸೂರ್ಯನೇ ಒಂದಷ್ಟು ಲಿಸ್ಟ್ ಕೊಟ್ಟಿದ್ದಾರೆ, ಅಂದ್ರೆ ಯಾವ್ಯಾವ ರೀತಿ ಪರ್ಯಾಯ ಮಾರ್ಗಗಳಿದಾವೆ, ಡ್ಯಾಮ್ ಇದೆ, ಮತ್ತೆ ಬೇರೆ ಬೇರೆ ಒಂದು 5,000 ಹೊಸ ಬಸ್ಸುಗಳನ್ನ ಹಾಕಿ ಬೇರೆ ಬೇರೆ BMTC improve ಮಾಡಿ, ಅದೇ ಅದು ಸದಾಕಾಲ ಹೇಳ್ಬೇಕಾಗಿರೋದೇ, ಅದು ಅವರೇ ಹೇಳೋದಲ್ಲ, ಎಲ್ಲರಿಗೂ ಗೊತ್ತಿರೋದೇ ಅದು. ಅದನ್ನ ಮಾಡ್ಬೇಕು. ಇದಕ್ಕಾಗಿ ಖರ್ಚು ಮಾಡುವ ಹಣ ಇದೆಯಲ್ಲ ಈ ಟನಲ್ಗೆ ತುಂಬಾ ಜಾಸ್ತಿ ಖರ್ಚಾಗ್ತಾ ಇದೆ. ಮತ್ತು ಬೆಂಗಳೂರು ಪ್ರಾದೇಶಿಕವಾಗಿ ನೀವು ಈ ಜಿಯಾಗ್ರಫಿಕಲಿ ನೋಡಿದ್ರೆ ತುಂಬಾ ಚಿಕ್ಕದು ಬೆಂಗಳೂರು ಇದೆಯಲ್ಲ, ಇಲ್ಲಿನ ಜನಸಂಖ್ಯೆಯ ಒತ್ತಡ ಅದೆಲ್ಲ ತುಂಬಾ ಚಿಕ್ಕದು ಜಿಯಾಗ್ರಫಿಕಲಿ. ಸೊ ಅದು ಈಗ ಆಲ್ರೆಡಿ ಬಹಳ ಒತ್ತಡ ಇದೆ. ನೀವು ಸುರಂಗ ಮಾರ್ಗವನ್ನ ತಡ್ಕೊಳ್ಳೋ ಶಕ್ತಿ, ಈಗ ಮೆಟ್ರೋ ಓಕೆ, ಒಂದು ಹಂತಕ್ಕೆ metro okay, I think that is the last. ಅದ್ರ ಮೇಲೆ ಇನ್ನು ಏನೇ ನೀವು ಭೂಮಿ ಒಳಗಡೆ ಒತ್ತಡ ಹಾಕಿದ್ರೆ, ನನಗೆ ನಾನೇನು ಭೂಗರ್ಭಶಾಸ್ತ್ರಜ್ಞನಲ್ಲ, ಆದ್ರೆ ನನಗಿರುವ ನಾಲೆಡ್ಜ್ ಅಲ್ಲಿ ಅದು ತುಂಬಾ ಅಪಾಯಕಾರಿ ಆಗಬಹುದು, ಇದ್ರ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗ ಶಿವಕುಮಾರ್ ಅವರು ಹೇಳಿದ್ರು 130 ಕೋಟಿ ನಮ್ದೇನು ಬೆಂಗಳೂರಿನ ಇದು 130 ಕೋಟಿ ವೆಹಿಕಲ್ ಬೆಂಗಳೂರಲ್ಲೇ ಇದೆ ಗೊತ್ತಾ ನಿಮಗೆ ಅಂತೇಳಿ ಅವರು ಏನೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಅಂದ್ರೆ ಅಲ್ಲ 130 ಅಲ್ಲ, ಎಷ್ಟು 1 ಕೋಟಿ 30 ಲಕ್ಷ ಏನೋ ವೆಹಿಕಲ್ಸ್ ಇದೆ, 1 ಕೋಟಿ 30 ಲಕ್ಷ ವೆಹಿಕಲ್ಸ್ ಇದೆ ಅಂತೇಳಿ. ಹೌದು, ವೆಹಿಕಲ್ಸ್ ಇದಾವೆ. ಅದಕ್ಕೆ ನೀವು ನಿಮ್ಮ ಏನಂತಾರೆ ಅದು ಸ್ವಯಂ ಆತ್ಮಹತ್ಯೆ ಮಾಡ್ಕೊಳ್ಲಿಕ್ಕೆ ಆ ವೆಹಿಕಲ್ಗಳನ್ನ ಅಥವಾ ಟ್ರಾಫಿಕ್ ಅನ್ನುವಂತಹ ಒಂದು ಸಮಸ್ಯೆಯನ್ನ ಬಗೆಹರಿಸಕ್ಕೆ ಭೂಮಿ ತಾಯಿಯ ಒಡಲಿಗೆ ನೀವು ಇದಾಗ್ತಿದ್ದೀರಲ್ಲ, ಅದು ತುಂಬಾ ಅಪಾಯಕಾರಿ. ನಿಜವಾಗ್ಲೂ ಈ ಪ್ರಾಜೆಕ್ಟ್ ಅನ್ನ ಶಿವಕುಮಾರ್ ಅವರು ಹಠ ಮಾಡದೆ ನಿಲ್ಸೋದು ಒಳ್ಳೇದೇನೋ ಅಂತ ಒಬ್ಬ ಪರಿಸರ ತಜ್ಞನಾಗಿ ನನಗನ್ಸುತ್ತೆ.
ಅಲ್ಲ, ಅನಿವಾರ್ಯವಾಗಿ ಕೋರ್ಟ್ ಮೊರೆ ಹೋಗ್ಬೇಕಾಗತ್ತೆ. ಇದಕ್ಕೆ ಹೇಗೆ ಪರ್ಮಿಷನ್ ಸಿಗತ್ತೆ? ಯಾಕೆಂದ್ರೆ ಈಗ ನಮಗೆ ಒಂದ್ 4-5 ವರ್ಷದ ಹಿಂದೆನೆ ರಿಪೋರ್ಟ್ ಬಂದಿತ್ತು. ಏನು ಅಂತಂದ್ರೆ ಬೆಂಗಳೂರು ಅತಿ ಶೀಘ್ರದಲ್ಲಿ ನೀರಿಲ್ಲದ ನಗರ ಆಗತ್ತೆ ಅಂತ, ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಬೆಂಗಳೂರು ಆಗತ್ತೆ ಅಂತ. ನಮಗ್ ನೀರಿನ ಮೂಲ ಇರೋದೇ ಕಾವೇರಿ, ಬೇರೆಯಿಂದ ತರೋಕ ಅಲ್ಲೆಲ್ಲೋ ಶರಾವತಿಯನ್ನ ತಗೊಂಡ್ ಬರ್ತೀವಿ, ಇನ್ಯಾವ್ದೋ ನದಿ ತಿರುವನ್ನ ಮಾಡ್ತೀವಿ ಅನ್ನೋದು. ಈ ಎತ್ತಿನ ಹೊಳೆಯನ್ನ ತಗೊಂಡ್ಬಂದ್ ಬಿಸಾಕಿದ್ರು, ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿಯನ್ನ ಸುರಿದಾಯ್ತು, ಯಾವುದೇ ಯಶಸ್ಸು ಇಲ್ಲಿ ತನಕ ಕಂಡಿಲ್ಲ. ಎಲ್ಲಾ ನೀರಾವರಿ ತಜ್ಞರು, ಪರಿಸರ ತಜ್ಞರು, ಎಲ್ಲಾ ತಜ್ಞರುಗಳು ಹೇಳ್ತಾ ಇದ್ರು ಕೂಡ ಯಾಕೆ ಇಷ್ಟು ಹಠಕ್ ಬೀಳ್ತಾರೆ? ಅದ್ರಲ್ಲಿ ಏನಾದ್ರೂ ದುಡ್ಡು ಸಿಗತ್ತೆ ಅನ್ನೋ ಕಾರಣಕ್ಕಾಗಿನ. ನಿಮಗೆ ನಗರೀಕರಣ ಆಗ್ತಿದೆ ನಿಜ, ಅದನ್ನ ವಿಕೇಂದ್ರೀಕರಣ ಮಾಡುವಂತದ್ದು ಇವ್ರ ಕೈಲಿ ಆಗ್ತಾ ಇಲ್ಲ, ಆ ಜವಾಬ್ದಾರಿ ತಗೋತಿಲ್ಲ. ಬೆಳೆದಿರೋ ನಗರವನ್ನ ಬೆಳೆಸ್ತೀವಿ ಅಂತಂದ್ರೆ ನಾಳೆ ಸತ್ತು ಹೋಗ್ತಾರೆ. ಈಗ ನಾವು ನೋಡಿದೀವಿ ಬೇರೆ ಬೇರೆ ಕಡೆ ಟನಲ್ಲು ಅಥವಾ ಮೆಟ್ರೋ ಕುಸ್ತು, ಯಾರು ಇವ್ರ ಮನೆಯವ್ರು ಯಾರು ಸಾಯೋದಿಲ್ಲ, ಇವ್ರಿಗೇನು ತೊಂದರೆ ಆಗೋದಿಲ್ಲ, ಅವ್ರು ಬಹಳ ಸೇಫ್ ಆಗಿರ್ತಾರೆ. ಇಷ್ಟು ಯಾಕೆ ರಿಜಿಡ್ ಮನಸ್ಥಿತಿಗಳು? ಇದಕ್ಕೆ ಕೋರ್ಟ್ ಮೊರೆ ಹೋಗ್ಬೇಕಾ? ಏನ್ ಅನ್ಸುತ್ತೆ?
ಅದೇನು ಅಂದ್ರೆ ಮೋದಿ ಅವ್ರಿಗೂ ಇದೇ ಮನೋಭಾವ ಇದಾವೆ. ಇದೇನಂದ್ರೆ ದುಡ್ಡು ಸಿಗುತ್ತಾ ಅನ್ನೋದು ಬೇರೆ ಪ್ರಶ್ನೆ, ದುಡ್ಡು ಅದು ಅವ್ರವ್ರು ಏನೇನೋ ಮಾಡ್ಕೋತಾರೆ, ಅದು ಬೇರೆ ಪ್ರಶ್ನೆ. ಏನು ಅಂದ್ರೆ ನನ್ನ ಹೆಸರು ಶಾಶ್ವತವಾಗಿ ಉಳಿದೋಗ್ಬಿಡುತ್ತೆ. ಇದು ಈಗ ಒಂದ್ಸರಿ ಆ ಪ್ರಾಜೆಕ್ಟ್ ಅಪ್ರೂವಲ್ ಆಗಿ ಒಂದ್ಸರಿ ಅದು ಇಂಪ್ಲಿಮೆಂಟ್ ಆಗ್ಬಿಟ್ಮೇಲೆ ಅದು ಅನಿವಾರ್ಯವಾಗಿ ಅದು ನಾಶ ಆಗೋವರೆಗೂ ಆ ಪ್ರಾಜೆಕ್ಟ್ ಹಂಗೆ ಇರುತ್ತೆ. ಸೊ ಅದ್ ಯಾರು ಮಾಡಿದ್ದು ಅಂದ್ರೆ ನಾನು ಅಭಿವೃದ್ಧಿ. ಮೋದಿಯವರು ಇದೇ ಹುಚ್ಚಿಗೆ ದೊಡ್ಡ ದೊಡ್ಡ ಸೇತುವೆಗಳನ್ನ ನಿರ್ಮಿಸಿದ್ದಾರೆ. ನಿಮ್ಗೆ ಗೊತ್ತು ಗುಜರಾತ್ ಅಲ್ಲಿ ಎಷ್ಟು ಸೇತುವೆಗಳು ಬೀಳ್ತಾ ಇದ್ದಾವೆ. ಆ ತರದಲ್ಲಿ ಆಗೋದಾದ್ರೆ ನಿಜವಾಗ
ಆಯ್ತು, ಇನ್ಕ್ಲೂಡಿಂಗ್ ಮೋರ್ಬಿ ಸೇತುವೆ ಎಲ್ಲ ಬಿದ್ದಾಯ್ತು, ಕಟ್ಟಿದ್ದಾರೆ ಬಿದ್ದೋಗ್ತಿದೆ.
ಖಂಡಿತವಾಗ್ಲು. ಈಗ ನೀವು ಮೋದಿ ಅವ್ರ ಕಾನ್ಸೆಪ್ಟ್ ಹೇಗಿದೆ ಅಂದ್ರೆ, ನಾನು ಯಾಕೆ ಶಿವಕುಮಾರ್ ಅವ್ರನ್ನ ಹೇಳ್ತೀನಿ ಅಂದ್ರೆ, ನೀವು ನೋಟ್ ಇದೆಯಲ್ಲ, ನಾವು ಹಳೆಯ 100 ರೂಪಾಯಿ ನೋಟುಗಳು ಮತ್ತೆ 500 ರೂಪಾಯಿ ನೋಟುಗಳು ಮತ್ತೆ 10 ರೂಪಾಯಿ ನೋಟುಗಳು, 5 ರೂಪಾಯಿ ನೋಟು ನೋಡಿ, ಈಗ ಮೋದಿ ಅವರು ಬಂದ ಮೇಲೆ ಹೊಸ ನೋಟುಗಳನ್ನ ನೋಡಿ, ಟೇಬಲ್ಲು ಕೂಡ ಅದನ್ನ ಇಟ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಕಳಪೆ ಇದೆ ಆ ನೋಟುಗಳು. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಮೋದಿಯವರು ಕೂಡ ಹೆಸರಿಗೋಸ್ಕರ ಪ್ರಾಜೆಕ್ಟ್ಗಳನ್ನ ಮಾಡ್ತಾರೆ ಹೊರತುನು ಅದರ ದೀರ್ಘ ಅವಧಿಗೆ ಉಳಿಬೇಕು ಅಂತಿಲ್ಲ. ಬ್ರಿಟಿಷ್ ಕಾಲದ 100 ವರ್ಷ ಹಳೆಯ ಬ್ರಿಡ್ಜ್ಗಳು ಇನ್ನೂ ಇದಾವೆ. ಯಾಕೆ ಅವರು ಆ ದಕ್ಷತೆಗೆ ಆಗಿನ ಕಾಲದಲ್ಲಿದ್ದಂಥದ್ದು ಕೊಡ್ತಾ ಇದ್ರು. ಆದ್ರೆ ಈಗ ಶಿವಕುಮಾರ್ ಅವ್ರು ಮಾಡ್ತಾ ಇರೋ ಪ್ರಾಜೆಕ್ಟ್ ಆಗ್ಲಿ, ಮೋದಿ ಅವರು ಕಾಶ್ಮೀರ ಅಥವಾ ಬೇರೆ ಬೇರೆ ಕಡೆ ಮಾಡ್ತಾ ಇರೋ ಪ್ರಾಜೆಕ್ಟ್ಗಳಿದಾವಲ್ಲ, ಇವು ಹೆಸರಿಗೆ ದುಡ್ಡು ಇದೆಯೇ ಹೊರತುನು ಇದರ ನಿಜವಾಗ್ಲು ತಂತ್ರಜ್ಞಾನ ಚೆನ್ನಾಗಿದೆ, ಆದ್ರೆ ಡೆಪ್ತ್ ಇಲ್ಲ, ಡೆಪ್ತ್ ಇಲ್ಲ. ಈಗ ನೀವು ನಾವು ಜಪಾನಿನ ಯಂತ್ರಗಳನ್ನ ತಗೊಂಡು, ಚೈನಾ ಯಂತ್ರಗಳನ್ನ ತಗೊಂಡು ಮಾಡ್ತಾ ಇರೋದು ಇದನ್ನ. ಇದನ್ನ ನೀವು ಭೂಮಿಯನ್ನ ಎಷ್ಟು ಆಳಕ್ಕೆ ಕೊರಿಬೇಕು ಇಂಜಿನಿಯರ್ಸ್ಗೂ ಕೂಡ ಗೊತ್ತಿರೋದಿಲ್ಲ. ಜಿಯಾಗ್ರಫಿ ತಜ್ಞರನ್ನ ಬೇಕಾದ್ರೆ ಕೇಳಿ, ಅವ್ರು ಇದನ್ನ ಆಪೋಸ್ ಮಾಡ್ತಾರೆ. ಬರೀ ಪರಿಸರವಾದಿಗಳಲ್ಲ, ಭೂಗರ್ಭ ಶಾಸ್ತ್ರಜ್ಞರು ಕೂಡ ಇದನ್ನ ಆಪೋಸ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಇವರೊಂದು ಟೆಕ್ನಿಕ್ ಮಾಡ್ತಾರೆ. ನೀವು ಎತ್ತಿನ ಹೊಳೆ ಹೇಳಿದ್ದಕ್ಕೆ ಹೇಳ್ತೀನಿ, ಏನು ಅಂದ್ರೆ ಸರ್ಕಾರವೇ ಒಂದು ಏಜೆನ್ಸಿನ ಅಪಾಯಿಂಟ್ ಮಾಡುತ್ತೆ, ಅದ್ರ ಮುಖಾಂತರ ಒಂದು ರಿಪೋರ್ಟ್ ತಗೊಳ್ಳುತ್ತೆ. ಇಲ್ಲ ಈ ಭೂಮಿಯನ್ನ ಕೊರೆದ್ರೆ ನಾವು 100 ವರ್ಷದವರೆಗೂ ಏನು ಆಗಲ್ಲ ಅಂತೇಳಿ ಸುಮ್ನೆ ರಿಪೋರ್ಟ್ ಕೊಡ್ತಾರೆ. ಯಾಕಂದ್ರೆ ಅವ್ರು ಆ ವರ್ಷ ಅವರು ಬದುಕಿರೋದಿಲ್ಲ, ನಾವು ಬದುಕಿರೋದಿಲ್ಲ. ಎತ್ತಿನ ಹೊಳೆ ರಿಪೋರ್ಟು ಅಷ್ಟೇ, ಅಂದ್ರೆ ಎಷ್ಟೋ ವರ್ಷಗಳಿಂದ ನೀರ್ ಬರ್ತಾ ಇರುತ್ತೆ, ಬರುತ್ತೆ ಅಂತ ರಿಪೋರ್ಟ್ ಕೊಡ್ತಾರೆ. ಇವರೇ ಬೇಕಂತೇಳಿ ಒತ್ತಾಯ ಪೂರ್ವಕವಾಗಿ ದುಡ್ಡು ಕೊಟ್ಟು ರಿಪೋರ್ಟ್ ತರಿಸ್ತಾರೆ. ಇದು ಒಂದು ಮಾಫಿಯಾ. ಸೊ ಅವ್ರು ಭೂಗರ್ಭಶಾಸ್ತ್ರಜ್ಞರಾಗಿರ್ತಾರೆ, ಅವ್ರದ್ದು ಅಧಿಕೃತವಾಗಿ ಇರುತ್ತೆ, ಆದ್ರೆ ಜವಾಬ್ದಾರಿ ಇರೋದಿಲ್ಲ. ಸುಮ್ನೆ ಇವರೇ ತರ್ಸ್ಕೋತಾರೆ. ಸೊ ಯಾಕಂದ್ರೆ ನಾಳೆ ದಿನ ಕೋರ್ಟ್ಗೆ ಹೋದ್ರೆ ಹೇಗ್ರಿ ಭೂಮಿ ಕುಸಿಬೋದು ಅಂದ್ರೆ, ಇಲ್ಲ ಸ್ವಾಮಿ ಭೂಗರ್ಭ ಶಾಸ್ತ್ರಜ್ಞರು ಹೇಳಿದ್ದಾರೆ ಕುಸಿಯಲ್ಲ ಅಂತ. ಒಂದ್ ವೇಳೆ ಕುಸಿದ್ರೆ ಕೋರ್ಟ್ ಏನ್ ಮಾಡುತ್ತೆ, ಭೂಗರ್ಭ ಶಾಸ್ತ್ರಜ್ಞ ಏನ್ ಮಾಡ್ತಾನೆ? ಏನು ಮಾಡಕ್ಕಾಗಲ್ಲ. ನೀವಾಗ್ಲೇ ಹೇಳ್ದಂಗೆ ಯಾರ ಮಕ್ಕಳು ಸಾಯ್ತಾರೆ. ಸೊ ಆದ್ರೆ ನಮಗಿರುವ ಸಾಮಾನ್ಯ ಜ್ಞಾನದಲ್ಲೂ ಹೇಳ್ಬೋದು, ಭೂಮಿಯನ್ನ ಇಷ್ಟು ಒತ್ತಡವನ್ನ ಖಂಡಿತ ತಡ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಬೇಕಾದ್ರೆ ಮಳೆ ನೋಡಿ, ಮೊದಲು ಮೇಘಸ್ಫೋಟ ಅನ್ನೋದು ಕೇಳೇ ಇರ್ಲಿಲ್ಲ, ಕೇಳಿದ್ರು ಅಪರೂಪವಾಗಿ ಕಾಡಿನ ಮಧ್ಯೆ ಅಥವಾ ಹಿಮಾಲಯದ ತಪ್ಪಲಲ್ಲಿ ಆಗ್ತಾ ಇತ್ತು. ಈಗ ಹಾಗಲ್ಲ, ಉತ್ತರಾಖಂಡ, ಬೇರೆ ಬೇರೆ ಭಾಗಗಳು, ಹಿಮಾಚಲ್ ಪ್ರದೇಶಗೆಲ್ಲ ಮೇಘಸ್ಫೋಟ ಆಗ್ತಿದೆ. ಯಾಕೆ? ಪರಿಸರದಲ್ಲಿ ಬದಲಾವಣೆ ಆಗ್ತಿದೆ. ಇಲ್ಲೂ ನೋಡಿ, ಇಡೀ ವರ್ಷ ಮಳೆ ಬರ್ತಾ ಇದೆ, ಕೆಲವು ಕಡೆ ಆಳವಾಗಿ ಮಳೆ ಬರ್ತಾ ಇದೆ, ಕೆಲವು ಕಡೆ ಮಳೆನೇ ಬರ್ತಾ ಇಲ್ಲ. ಬೆಂಗಳೂರಿನ ಒಂದು ಭಾಗದಲ್ಲಿ ಮಳೆ ಆದ್ರೆ ಇನ್ನೊಂದು ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ. ನಾನು ಮಲೆನಾಡು ಕಡೆ ಹೋಗಿದ್ದೆ, ನಿಮ್ಮ ತೀರ್ಥಹಳ್ಳಿ ಆ ಭಾಗಗಳಲ್ಲಿ ಹೋಗಿದ್ದೆ, ಅಲ್ಲಿ ಹೇಳ್ತಾರೆ ಮೊದಲು ತರ ಈಗ ಮಳೆ ಸ್ಪ್ರೆಡ್ ಆಗ್ತಾ ಇಲ್ಲ. ಒಂದೇ ಸೀಸನ್ ನಲ್ಲಿ ಒಂದು ಭಾಗದಲ್ಲಿ ಜಾಸ್ತಿ ಮಳೆ ಬರುತ್ತೆ, ಬೇರೆ ಕಡೆ ಮಳೆನೇ ಇರಲ್ಲ ಅಂತ. ಇದು ಪರಿಸರದ ಮೇಲೆ ಬೀಳ್ತಾ ಇರುವ ಒತ್ತಡ. ಆ ಒತ್ತಡಕ್ಕೆ ನಾವು ಟ್ರಾಫಿಕ್, ಇದರಿಂದ ಇನ್ನೇನು ಲಾಭ ಇಲ್ಲ. ಜಸ್ಟ್ ಶಿವಕುಮಾರ್ ಅವರು ಬೆಂಗಳೂರು ಅಭಿವೃದ್ಧಿ ಮಂತ್ರಿಯಾಗಿ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ಅನ್ನೋದು ಒಂದೇ ಒಂದು ಐಡಿಯಾಗೋಸ್ಕರ ನಮಗೆ ನಮ್ಮ ಒಡಲನ್ನೇ ಬಗದಂಗೆ, ತಾಯಿಯನ್ನೇ ಬಗದಂಗೆ ನಾವ್ ಏನಕ್ಕೆ ಆ ಗಣಿ ಕಳ್ಳರನ್ನ ಇವತ್ತು ವಿರೋಧಿಸೋದು ಹೇಳಿ? ತಾಯಿ ಒಡಲನ್ನ ಬಗದಂಗೆ ಬಗದ್ರಲ್ಲಪ್ಪ ಗಣಿ ಅಂತೇಳಿ ಇವತ್ತಿಗೂ ಬಳ್ಳಾರಿ ಜನ ಅನುಭವಿಸ್ತಾ ಇದ್ದಾರೆ ಅದನ್ನ. ಇವ್ರೇನೋ ದುಡ್ಡು ಮಾಡ್ಕೊಂಡ್ರು, ಬಂದ್ಬಿಟ್ರು, ಸರ್ಕಾರನ ಉಳಿಸಿದ್ರು.
Okay.
ಸೊ ಆ ಕಾರಣಕ್ಕೆ ಸರ್ಕಾರ ಅಥವಾ ಸಿದ್ದರಾಮಯ್ಯನವರು ಖಂಡಿತವಾಗ್ಲೂ ಯೋಚನೆ ಮಾಡ್ಬೇಕು. ಶಿವಕುಮಾರ್ ಅವರು ಬೇರೆ ಅಭಿವೃದ್ಧಿಯನ್ನ ಮಾಡ್ಲಿ, ಬೇರೆ ಬೇರೆ ತರ ಮಾಡ್ಲಿ, ಇದನ್ನ. ಬಟ್ ತೇಜಸ್ವಿ ಸೂರ್ಯ ಆಪೋಸ್ ಮಾಡೋದಿದೆಯಲ್ಲ, ಅದು ಪಕ್ಕ ಊಸರವಳ್ಳಿಯ ರಾಜಕೀಯ ನಡೆ ಮಾತ್ರ. ಯಾಕೆಂದ್ರೆ ಅವ್ರಿಗೆ ಯಾವ ನೈತಿಕತೆನೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆಂದ್ರೆ ಅವ್ರ ಅಭಿವೃದ್ಧಿನೂ ಇದೆ, ತೇಜಸ್ವಿ ಅವರ ಅಭಿವೃದ್ಧಿ ಕೂಡ ಇದೇ ಮಾನದಂಡನೆ. ಅವರಿಬ್ರು ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ರಾಜಕೀಯ ಕಾರಣಕ್ಕೆ ಮಾತ್ರ ವಿರೋಧಿಸ್ತಿದ್ದಾರೆ ಅಷ್ಟೇ.
ವಿವೇಕಾನಂದ ಅವರು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಇಷ್ಟೊತ್ತು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.
Thank you. ನಮಸ್ಕಾರ.